ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಮಾನಿಟೈಸ್ ಆದ ತಕ್ಷಣ ದುಡ್ಡು ಬರುತ್ತೆ ಅಂತೇಳಿ ಯಾರು ಅಂದ್ಕೊಳ್ಳೋದು ಬೇಡ, ತುಂಬ ಕಷ್ಟ ಇದೆ videos. Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ನಾವು ಯಾವುದೇ ಹಾಕಿದರೂ ವಿಡಿಯೋ ನಿಮಗೆ ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಂದು ಊಟ ಆಯಿತು, ಇವಾಗ ಗಂಟೆ ಎರಡಾಯಿತು, ಎರಡು ಜಾಸ್ತಿ ಆಗಿರಬೇಕು. ಬನ್ನಿ ಇವತ್ತಿನ ವಿಡಿಯೋ ಏನಂದರೆ ಏನು ತೊಗೊಂಡು ಬಂದೆ ಅಂತ ಹೊರಗಡೆ ಇದೆ ನೋಡಿ. ಅಂತೂ ಕೆಲಸ ಮಾಡ್ತಾಯಿದ್ದಾರೆ, ಅಂಗಲೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಇನ್ನು ಮಳೆ ಬಂದರೆ ಜಾಸ್ತಿ ಕ್ಲೀನ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಅವರು ಊಟ ಮಾಡಿ ಕೂತ್ಕೊಂಡಿದ್ದಾರೆ, ನಾನು ಹೊರಗಡೆ ಬಂದೆ. ನಿಮ್ಮದು ಊಟ ಆಯಿತು ಅಂತ ಅನ್ಕೋತೀನಿ, ನೀವು ಚೆನ್ನಾಗಿದ್ದೀರಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ, ಸೂಪರಾಗಿದ್ದೀನಿ. ತುಂಬ ಸೆಕೆಪ್ಪ, ತುಂಬ ಸೆಕೆ, ಒಳಗಡೆ ಅಂತೂ ಕೂತ್ಕೊಳ್ಳೋಕ್ಕಾಗಲ್ಲ. ಮಳೆ ಬಂದ್ರೂ ಸೆಕೆ ಇರುತ್ತೇ ಇರುತ್ತೆ. ಡೈಲಿ ಮಳೆ ಬಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಬನ್ನಿ, ಅದೇನಂತಂದರೆ ನಾನು ಪ್ರಮೋಟ್ ವೀಡಿಯೋ ಹಾಕ್ತಾ ಇದ್ದೀನಿ. ಯಾರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿಲ್ಲ ಸಪೋರ್ಟ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಆಯಿತಾ. ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಸಪೋರ್ಟ್ ಮಾಡ್ತಾಯಿರಿ. ನಾನು ಒಂದೊಂದು ಚಾನಲ್ನ ಪ್ರಮೋಟ್ ಮಾಡ್ತಾ ಇದ್ದೇನೆ, ಅವ್ರಿಗೆಲ್ರಿಗೂ ಸಪೋರ್ಟ್ ಮಾಡಿ, ಓಕೆನಾ? ಮತ್ತು ಇವಾಗ ಮಳೆ ಬರುವ ಸಾಧ್ಯತೆ ಅಂತೂ ಇದೆ, ಮಧ್ಯಾಹ್ನ ನಂತರ ಆಯ್ತಲ್ವಾ, ಅದಕ್ಕೋಸ್ಕರ. ಇದು ನೋಡಿ ಎಷ್ಟು ನೆಟ್ಟರು ಇದು ಜಾಸ್ತಿ ಬರುತ್ತೆ, ಎಲ್ಲ ಕಡೆ ನೆಟ್ಟರು ಇದು ಬರುತ್ತೆ. ಇದು ಜ್ವರಕ್ಕಾಗುತ್ತಲ್ಲ, ಇದ್ರ ಹೆಸರು ಮರ್ತೋಯ್ತು, ಅಮ್ಮನಿಗೆ ಗೊತ್ತು, ಅಮ್ಮ ನೆಟ್ಟಿದ್ದದು, ನಾನಲ್ಲ. ನಾನಿವತ್ತು ವೀಡಿಯೋ ವಿಡಿಯೋ ಬಂದುಬಿಟ್ಟು ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೇನೆ. ಯಾರ ಚಾನೆಲ್ ಪ್ರಮೋಟ್ ಮಾಡ್ತಾ ಇದ್ದೇನೆ ಅಂದರೆ ಮಣಿ ಸಿಸ್ಟರ್ ಇದು ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ. ಮಣಿ ಶ್ರೇಯಸ್ ಲಾಕ್ಸ್ ಅಂತೇಳಿ ಅವರ ಚಾನೆಲ್ನ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಮಣಿ ಶ್ರೇಯಸ್ ಲಾಕ್ಸ್ ಅಂತೇಳಿ ಅವರ ಚಾನೆಲ್ ಹೆಸರು. ಯಾರೆಲ್ಲ ಅವರ ಚಾನೆಲ್ಗೆ ಹೋಗಿಲ್ಲ ಸಪೋರ್ಟ್ ಮಾಡಿ, ಅವರ ಚಾನೆಲ್ಗೆ ಹೋಗಿ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿರ್ತೇನೆ. ನೀವು ಸುಧಾ ಸಪೋರ್ಟ್ ಮಾಡ್ತಾ ಇರ್ತೀರ. ಅವರ ಅವರ ಚಾನಲಲ್ಲಿ ಬಂದುಬಿಟ್ಟು One point four six subscriber ಇದ್ದಾರೆ. ಹಾಗೆಯೇ ವಿಡಿಯೋಸ್ ಹಾಕಿದ್ದಾರೆ, ನಾಲ್ನೂರ ಅರವತ್ತ ಏಳು ವಿಡಿಯೋಸ್ ಹಾಕಿದ್ದಾರೆ ವಿಡಿಯೋಸ್ ಹಾಕಿದ್ದಾರೆ. ಹಾಗೆಯೇ ಮೋನೋ ಕೂಡ ಆಗಿದೆ, ಮಾನಿಟೈಸ್ ಕೂಡ ಆಗಿದೆ. ನೋಡಿ, ಅವರ ಚಾನಲ್ಗೆ ಯಾರೆಲ್ಲ ಹೋಗಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಮಾನಿಟೈಸ್ ಆದ ತಕ್ಷಣ ದುಡ್ಡು ಬರುತ್ತೆ ಅಂತೇಳಿ ಯಾರು ಅಂದ್ಕೊಳ್ಳೋದು ಬೇಡ, ತುಂಬ ಕಷ್ಟ ಇದೆ. ವಿಡಿಯೋಸ್ ನೋಡಿ, ಹಾಗೆಯೇ ಅದರಲ್ಲಿ ಆ್ಯಡ್ ಬರುತ್ತಲ್ವ, ಆ್ಯಡನ್ನು ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಆ್ಯಡನ್ನು ಸ್ಕಿಪ್ ಮಾಡದೆ ನೋಡಿ. ಆ್ಯಡ್ ನೋಡಿದರೆ ಮಾತ್ರ ನಮಿಗೂ ಒಳ್ಳೆಯದಾಗೋದು. ಅದಕ್ಕೋಸ್ಕರ ಹೇಳ್ತಾ ಇರೋದು ಆ್ಯಡ್ ನೋಡಿ ಅಂತ. ಆ್ಯಡ್ ನೋಡಿ ಸಪೋರ್ಟ್ ಮಾಡಿ ಅಂತೇಳಿ. ಮನಿ ಶ್ರೇಯಸ್ ವ್ಲಾಗ್ಸ್ ಯಾರೆಲ್ಲ ಹೋಗಿಲ್ಲ, ಸ್ಕ್ರೀನ್ ಮೇಲೆ ಅವರ ಚಾನೆಲ್ನ ಕೊಟ್ಟಿರ್ತೇನೆ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಅವರ ಲಿಂಕ್ ಹಾಕಿರ್ತೇನೆ, ಹೋಗಿ ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡು ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ನೀವು ಖಂಡಿತ ಸಪೋರ್ಟ್ ಮಾಡ್ತೀರಾ, ಓಕೆನಾ? ಇಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆ ಇದೆ ಮಾರ್ರೆ, ಸೊಳ್ಳೆ ಓಡಿಸುವ ಕೆಲಸ ಆಗುತ್ತೆ ನೋಡಿ. ನಾಲ್ನೂರ ಅರವತ್ತ ಏಳು ವಿಡಿಯೋಸು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಹಾಗೆಯೇ ಮಾನಿಟೈಸ್ ಆಗಿದೆ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರ್ಯಾರು ಅವರ ಚಾನಲ್ಗೆ ವಿಸಿಟ್ ಆಗಿಲ್ಲ, ಪ್ಲೀಸ್ ವೀಡಿಯೋಸ್ ನೋಡಿ, ಹಾಗೆಯೇ ಆ್ಯಡ್ ಸ್ಕಿಪ್ ಮಾಡದೆ ವೀಡಿಯೋಸ್ ನೋಡಿ. ನಿಮ್ಮ ಸಪೋರ್ಟ್ ಸದಾ ಇರಲಿ ಎಲ್ಲರಿಗೂ, ಎಲ್ಲರೂ ಸಪೋರ್ಟ್ ಮಾಡಿ, ಓಕೆನಾ? ಹಾಗೆಯೇ ಇಲ್ಲಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ಕ್ಲೀನ್. ಎಲ್ಲ ಜಾಸ್ತಿ ಹುಲ್ಲು ಬರೋದು, ಇದು ಹುಲ್ಲು ಬರುತ್ತೆ ಜಾಸ್ತಿ. ಇನ್ನು ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ಬರುತ್ತೆ. ಅದಕ್ಕೆ ಇವಾಗ ಕ್ಲೀನ್ ಮಾಡಿಸಿದ್ದು. ಇನ್ನೂ ಕ್ಲೀನ್ ಮಾಡೋಕ್ಕಿದೆ, ಕ್ಲೀನ್ ಮಾಡ್ತಾ ಇದ್ದಾರೆ. ಮನಿ ಶ್ರೇಯಸ್ ವ್ಲಾಗ್ಸಿಗೆ ಹೋಗಿ ಲಿಂಕ್ ಹಾಕಿರ್ತೀನಿ, ಸಪೋರ್ಟ್ ಮಾಡಿ, ವಿಡಿಯೋಸ್ ನೋಡಿ, ಓಕೆನಾ? ನೋಡಿದ್ರಲ್ವಾ, ಮನಿ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಹಾಗೆಯೇ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಎಲ್ಲರ ತನಕ ಸಪೋರ್ಟ್ ಮಾಡಿದ್ರ ಇನ್ನಿನ್ನೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಅವರ ಚಾನೆಲ್ನ, ನೀವು ಅವರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. Okay, bye bye, love you all, thank you so much.